ಹಾಯ್ ನನ್ನ ಹಿತೈಷಿಗಳೇ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಈ ಒಂದು ವಿಡಿಯೋದಲ್ಲಿ ಕೇವಲ ಮೂರೇ ದಿನದಲ್ಲಿ ಈ ಮಂತ್ರವನ್ನು ಪಠಿಸಿದರೆ ಸಾಕು. ಈ ಮೂರು ದಿನದಲ್ಲೇ ನಿಮ್ಮದು ಯಾವುದೇ ಒಂದು ಕೋರಿಕೆ ಇದ್ದರೂ ಬೇಗ ಈಡೇರುತ್ತೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ಬೇಡಿಕೆಗಳನ್ನು ಇಟ್ಟುಕೊಂಡಿದ್ದರೂ, ನೀವು ತುಂಬ ದಿನದ ಆಸೆಗಳನ್ನು ಇಟ್ಟುಕೊಂಡಿದ್ದರೂ, ಈ ವಾರಾಹಿ ತಾಯಿಯ ಈ ಒಂದು ಮಂತ್ರವನ್ನು ಜಪಿಸಿದರೆ ಖಂಡಿತವಾಗಿಯೂ ಎಲ್ಲವನ್ನು ಈಡೇರಿಸಿಕೊಂಡು ಬೇಗ ಈಡೇರಿಸ್ಕೊಳ್ತೀರಾ ಅಂತ ಹೇಳ್ತಾ ಬನ್ನಿ. ಆ ಒಂದು ಮಂತ್ರ ಯಾವುದು, ಎಷ್ಟು ಬಾರಿ ನಾವು ಪಠಿಸ್ಬೇಕು, ಯಾವ ಸಮಯದಲ್ಲಿ ಪಠಿಸಬೇಕು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವಿಡಿಯೋನ ಎಲ್ಲೂ ಮಧ್ಯದಲ್ಲಿ ಸ್ಕಿಪ್ ಮಾಡ್ದಲೇ ಕೊನೆ ತನಕ ನೋಡಿ ಸ್ನೇಹಿತರೆ. ಈ ಮೂರೇ ದಿನದಲ್ಲಿ ನಿಮ್ಮ ಕೋರಿಕೆಗಳನ್ನೆಲ್ಲ ಸಿದ್ಧಿಸುತ್ತೆ ಅಂತ ಸಹ ಹೇಳ್ಬೋದು. ಈ ಒಂದು ವಾರಾಹಿ ತಾಯಿಯ ಮಂತ್ರವನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಪಠಿಸಬೇಕು. ಬ್ರಾಹ್ಮಿ ಮುಹೂರ್ತ ಬಿಟ್ಟು ಬೇರೆ ಯಾವ ಸಮಯದಲ್ಲೂ ಸಹ ಈ ಮಂತ್ರವನ್ನು ಪಠಿಸಬಾರದು. ಯಾಕೆ ಅಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ತುಂಬಾ ಒಳ್ಳೆ ಸೂಕ್ತವಾದ ಸಮಯ ಆಗಿರೋದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ತಪ್ಪದೆ ಈ ಮಂತ್ರವನ್ನು ಜಪಿಸಿ ಸ್ನೇಹಿತರೆ. ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರವಾಗಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಈ ಒಂದು ಮಂತ್ರವನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಪಠಿಸಬೇಕು, ಸಂಜೆ ವೇಳೆ ಪಠಿಸಬಾರದು ಸ್ನೇಹಿತರೆ. ಈ ಒಂದು ಮಂತ್ರ ತುಂಬ ಪವರ್ಫುಲ್ ಆಗಿರೋದ್ರಿಂದ ಬ್ರಾಹ್ಮಿ ಮುಹೂರ್ತ ಬಿಟ್ಟು ಬೇರೆ ಸಮಯ ಸೂಕ್ತವಲ್ಲ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ವಾರಾಹಿ ತಾಯಿಯ ಮಂತ್ರವನ್ನು ಪಠಿಸಬೇಕು ಸ್ನೇಹಿತರೆ. ನಮ್ಮ ಬೇಡಿಕೆಗಳು ಖಂಡಿತವಾಗಿಯೂ ಈಡೇರಲೇಬೇಕು ಅಂತಂದರೆ ಬೇರೆ ಯಾವುದೂ ಆಪ್ಷನ್ ಇಲ್ಲ, ಬ್ರಹ್ಮ ಮುಹೂರ್ತದಲ್ಲೇ ಈ ಮಂತ್ರವನ್ನು ಪಠಿಸಬೇಕಾಗುತ್ತದೆ. ಸಮಯ ಯಾವುದು ಅಂದರೆ ಬೆಳಗಿನ ಜಾವ ಮೂರು ಇಪ್ಪತ್ತರಿಂದ ಆರು ಗಂಟೆವರೆಗೂ ಸಹ ನೀವು ಪಠಿಸಬಹುದು. ವಿಶೇಷವಾಗಿ ಮೂರು ಇಪ್ಪತ್ತರಿಂದ ಐದು ಗಂಟೆ ಒಳಗೆ ಪಠಿಸಿ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಅದೊಂದು ಸಮಯ, ಈ ಒಂದು ಸಮಯದಲ್ಲಿ ತುಂಬ ವಿಶೇಷವಾದ ಪವರ್ಫುಲ್ಲಾದ ಸಮಯ ಅಂತಲೇ ಹೇಳ್ಬೋದು. ಆಗ ನಾವು ಆ ಸಮಯದಲ್ಲಿ ನಾವು ಏನನ್ನೇ ಪಠಿಸಿದರೂ ಏನನ್ನೇ ಬೇಡಿದರೂ ಸಿದ್ಧಿಯನ್ನು ಮಾಡಿದ್ರೂ ಕೂಡ ಫಲಿಸುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ಒಂದು ಸಮಯವನ್ನು ಈ ಒಂದು ವಾರಾಹಿ ತಾಯಿಯ ಮಂತ್ರವನ್ನು ಪಠಿಸ್ಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ನಾಲ್ಕು ಗಂಟೆಗಾದ್ರೂ ಸರಿ ಈ ಒಂದು ಮಂತ್ರವನ್ನು ಪಠಿಸ್ಬೇಕಾಗುತ್ತೆ. ನೀವು ಬೆಳಗ್ಗೆ ಎದ್ದಾಗ ಸ್ನಾನ ಮಾಡಬೇಕು ಅಂತಲೂ ಏನಿಲ್ಲ.
ನೀವೇನಾದರೂ ನಾನ್ ವೆಜ್ ತಿಂದಿದ್ರೆ ಮಾತ್ರ ಬೆಳಗ್ಗೆ ಎದ್ದು ಸ್ನಾನ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೀವು ನಾನ್ ವೆಜ್ ಏನು ತಿಂದಿಲ್ಲ ಅಂದರೆ ಕೈಕಾಲು ಮುಖ ತೊಳ್ಕೊಂಡು ಬಂದು ಬೆಳಗ್ಗೆ ನಾವು ಎದ್ದಾಗ ಹೇಗೆ ನಾವು ಹಲ್ಲುಜ್ಜಿ ಮುಖವನ್ನೆಲ್ಲ ತೊಳಿತೀವೋ ಕೂತ್ಕೊಂಡು ಈ ಒಂದು ಮಂತ್ರವನ್ನು ಪಠಿಸ್ಬೇಕಾಗುತ್ತೆ. ಹೆಣ್ಮಕ್ಳಾದರೆ ಮುಟ್ಟಾದಂಥ ಸಮಯದಲ್ಲಿ ಪಠಿಸ್ಬಾರ್ದು. ಒಂದು ಸಮಯನ ನೀವು ಬಿಟ್ಟು ಬೇರೆ ಸಮಯದಲ್ಲಿ ಈ ಮಂತ್ರವನ್ನು ಪಠಿಸ್ಬೋದು ಸ್ನೇಹಿತರೆ. ಬ್ರಹ್ಮ ಮುಹೂರ್ತದಲ್ಲೇ ಮಾಡಬೇಕಾಗಿರೋದ್ರಿಂದ ಈ ಮೂರು ದಿನ ತುಂಬಾ ಚಾಲೆಂಜ್ ಆಗಿರುತ್ತೆ ಸ್ನೇಹಿತರೆ. ಈ ಒಂದು ವಾರಾಹಿ ತಾಯಿಯ ಮಂತ್ರವನ್ನು ಬ್ರಹ್ಮ ಮುಹೂರ್ತದಲ್ಲೇ ನೀವು ಪಠಿಸ್ಬೇಕಾಗುತ್ತೆ. ಈ ಮಂತ್ರವನ್ನು ಪಠಿಸ್ಬೇಕಾದ್ರೆ ನೀವು ಮಂಗಳವಾರದ ದಿನದಿಂದನೇ ಪಠಿಸ್ಬೇಕಾಗುತ್ತೆ. ಈ ಮಂತ್ರವನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ, ಖಂಡಿತವಾಗಿಯೂ ಬ್ರಾಹ್ಮಿ ಮುಹೂರ್ತದಲ್ಲೇ ನೀವು ಶುರು ಮಾಡಬೇಕಾಗುತ್ತೆ ಸ್ನೇಹಿತರೆ. ಮಂಗಳವಾರ ಶುರು ಮಾಡಿದ್ರೆ ಮೂರು ದಿನಗಳವರೆಗೆ ಮಾಡಬೇಕಾಗುತ್ತೆ. ಅಂದರೆ ಮಂಗಳವಾರ, ಬುಧವಾರ, ಗುರುವಾರದವರೆಗೆ ಈ ಮೂರು ದಿನವೂ ಸಹ ನೀವು ಮಾಡಬೇಕಾಗುತ್ತೆ. ಈ ಮಂಗಳವಾರ ಮಿಸ್ ಆಯಿತು ಅಂದರೆ ನೆಕ್ಸ್ಟ್ ಬರುವ ಮಂಗಳವಾರ ನೀವು ಶುರು ಮಾಡ್ಕೊಬಹುದು. ಆವಾಗ ಈ ವಾರಾಹಿ ತಾಯಿಯ ಮಂತ್ರವನ್ನು ಪಠಿಸಿ. ಈ ಮೂರು ದಿನ ಮಾಡಿದ್ರೆ ಸಾಕು ನಿಮಗೆ, ಮತ್ತು ನಿಮ್ಮ ಬೇಡಿಕೆಗಳನ್ನೆಲ್ಲ ಈಡೇರುತ್ತೆ ಹೇಳ್ಬೋದು. ಇನ್ನೊಂದು ಬೇಡಿಕೆ ನೀವೇನಾದ್ರು ಈಡೇರಿಸ್ಕೋಬೇಕು ಅಂತಂದರೆ ಮತ್ತೆ ಮತ್ತೊಂದು ಮಂಗಳವಾರದಿಂದ ಶುರು ಮಾಡಿ ಗುರುವಾರದವರೆಗೆ ಪಠಿಸ್ಬೇಕಾಗುತ್ತೆ. ಅದು ಬ್ರಾಹ್ಮಿ ಮುಹೂರ್ತದಲ್ಲೇ ಶುರು ಮಾಡಬೇಕು. ಈ ಮಂತ್ರವನ್ನು ಪಠಿಸೋಕ್ಕೆ ಯಾವುದೇ ಒಂದು ನಿಯಮವಿಲ್ಲ, ಸ್ನಾನ ಮಾಡಬೇಕು ಅನ್ನೋದೇನಿಲ್ಲ. ದೇವರ ಮನೆಯಲ್ಲೇ ಇದನ್ನು ಮಂತ್ರವನ್ನು ಪಠಿಸ್ಬೇಕಾಗುತ್ತೆ. ನೀವು ಯಾವ್ದಾರ ಒಂದು ಶುದ್ಧವಾದ ಸ್ಥಳದಲ್ಲಿ ಕೂತ್ಕೊಂಡು ಪಠಿಸ್ಬೇಕಾಗುತ್ತೆ ಸ್ನೇಹಿತರೆ. ದೇವ್ರ ಮನೆಯಲ್ಲೇ ಏನು ಕೂತ್ಕೊಂಡು ಪಠಿಸ್ಬೇಕು ಅನ್ನೋದೇನಿಲ್ಲ. ನಿಮ್ಮ ಮನಸ್ಸು ಏಕಾಗ್ರತೆಯಿಂದ ಕೂಡಿರಬೇಕು. ಮತ್ತು ನೀವು ಈ ಮಂತ್ರವನ್ನು ಪಠಿಸ್ಬೇಕಾದ್ರೆ ನಂಬಿಕೆ ಇಟ್ಟು ಈ ಮಂತ್ರವನ್ನು ಪಠಿಸಿ ಸ್ನೇಹಿತರೆ. ಏನೇ ಒಂದು ನಾವು ಕೆಲಸ ಮಾಡಬೇಕು ಅಂದ್ರೂ ಫಸ್ಟು ನಂಬಿಕೆ ಇರಬೇಕು. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವುದೇ ಯಾವುದೇ ಒಂದು ತೊಂದರೆಗಳು ಇರುವುದಿಲ್ಲ. ಹಾಗಾಗಿ ನೀವು ಆ ಒಂದು ಸಮಯದಲ್ಲೇ ಸೂಕ್ತವಾಗಿರುತ್ತೆ ಈ ಮಂತ್ರವನ್ನು ಪಠಿಸೋಕ್ಕೆ. ಈ ಒಂದು ಪವರ್ಫುಲ್ ಮಂತ್ರವನ್ನು ಪಠಿಸ್ಬೇಕಾಗುತ್ತೆ. ಈ ಒಂದು ಮಂತ್ರವನ್ನು ಪಠಿಸೋಕೆ ಮುಂಚೆ ನಿಮ್ಮ ಏನು ಬೇಡಿಕೆಗಳಿರುತ್ತೆ ಅದನ್ನು ನೀವು ವಾರಾಹಿ ತಾಯಿಗೆ ಆ ತಾಯಿಯ ಮುಂದೆ ಹೇಳಿಕೊಂಡು ನೀವು ಏನನ್ನು ಕೇಳ್ಕೋಬೇಕು ಅಂತಂದರೆ, ಈಗ ಏನೋ ಒಂದು ಕೆಲಸ ಆಗಿದೆ, ನಮಗೆ ಈ ಕೆಲಸ ಆಗಿದೆ ಅಮ್ಮ ಅಂತ ಅಂತಲೇ ನೀವು ಕೇಳ್ಕೊಳ್ಬೇಕಾಗುತ್ತೆ. ಈಗ ನಿಮ್ಗೆ ಆ ಆ ಈಡೇರಿಸ್ಕೋಬೇಕು ಅಂತಂದರೆ, ಇದು ಈಗೇನೋ ಒಂದು ಮನೆ ಕಟ್ಟಬೇಕು, ನಾವು ಮನೆ ಕಟ್ಟಾಗಿದೆ, ಗೃಹ ಪ್ರವೇಶ ಆಗಿದೆ ಅಂತಲೇ ನೀವು ವಾರಾಹಿ ತಾಯಿ ಹತ್ರ ಬೇಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನೀವು ಆ ರೀತಿಯಾಗಿ ಕಲ್ಪನೆಯನ್ನು ಮಾಡಿಕೊಂಡು, ನಾನು ಮನೆ ಕಟ್ಟಿದ್ದೀನಿ, ಗೃಹ ಪ್ರವೇಶ ಮಾಡಿದ್ದೀನಿ, ನನಗಿದರಿಂದ ತುಂಬ ಸಂತೋಷ ಆಗಿದೆ ಅಂತ ವಾರಾಹಿ ತಾಯಿ ಹತ್ರ ನೀವು ಇದನ್ನು ಮನಸ್ಸಿನಲ್ಲೇ ಇಮ್ಯಾಜಿನೇಷನ್ ಮಾಡಿಕೊಂಡು, ಅಂದರೆ ಕಲ್ಪನೆಯನ್ನು ಮಾಡಿಕೊಂಡು, ನಾವು ಈ ಮೆಡಿಟೇಷನ್ ಮಾಡಬೇಕಾದ್ರೆ ಕಾಲನ್ನು ಯಾವ ರೀತಿ ಮಡಚ್ಕೊಂಡು ಕೂತ್ಕೊತೀವಿ ಹಾಗೆ ಕೂತ್ಕೊಳ್ಬೇಕಾಗುತ್ತೆ. ನಮ್ಮ ಎರಡು ಕೈಗಳನ್ನು ನಮ್ಮ ತೊಡೆಯ ಮೇಲೆ ಇಟ್ಕೊಂಡು, ತೊಡೆ ಮೇಲೆ ಎರಡು ಹಸ್ತಗಳನ್ನು ಇಟ್ಕೊಂಡು ಈ ರೀತಿಯಾಗಿ ನೀವು ಮಂತ್ರವನ್ನು ಪಠಿಸ್ಬೇಕಾಗುತ್ತೆ. ಶ್ರೀ ಬ್ರಹ್ಮ ವೈವರ್ತ ಶ್ರೀ ಭೂಲೋಕ ಮಾಯೇ ನಮಃ. ಈ ರೀತಿಯಾಗಿ ಮಂತ್ರವನ್ನು ಪಠಿಸ್ಬೇಕಾದ್ರೆ ಕೈಯನ್ನು ಆ ರೀತಿ ಇಟ್ಕೊಂಡು ಮೇಲಕ್ಕೆ ಕೈಯನ್ನು ಮೇಲಕ್ಕೆ ಕೈಯನ್ನು ಭುಜದ ಸಮನಾಗಿ ಎತ್ಕೊಂಡು ಈ ಒಂದು ಮಂತ್ರವನ್ನು ಒಂದು ಐದು ನಿಮಿಷ ಕಾಲನ ನೀವು ಹೇಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸ್ಕ್ರೀನ್ ಮೇಲೆ ನಾನೀಗ ಡಿಸ್ಪ್ಲೇಲಿ ಬರ್ತಾ ಇದೆ ಮಂತ್ರನ, ಆ ಮಂತ್ರನ ಆ ರೀತಿಯೇ ಪಠಿಸಿ ಸ್ನೇಹಿತರೆ. ತಪ್ಪದೆ ಈ ರೀತಿಯಾಗಿ ನೀವು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಕೇವಲ ಮೂರೇ ದಿನದಲ್ಲಿ ಈ ಚಾಲೆಂಜಲ್ಲಿ ನೀವು ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಡ್ತೀರ ಸ್ನೇಹಿತರೆ. ಹಾಗೆ ಆ ಒಂದು ಮಂತ್ರವನ್ನು ಹೇಳುವಾಗಲೂ ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಹೇಳಿ. ಫಸ್ಟು ನಿಮಗೆ ಈ ಮಂತ್ರವನ್ನು ಹೇಳ್ಬೇಕಾದ್ರೆ ನಂಬಿಕೆ ಇರಬೇಕು. ಅಮ್ಮನ ವಾರಾಹಿ ಅಮ್ಮನ ಮೇಲೆ ನಂಬಿಕೆ ಇಟ್ಟು ಈ ಮಂತ್ರವನ್ನು ಹೇಳಿ ಸ್ನೇಹಿತರೆ. ನೀವು ಯಾವೊಂದು ಬೇಡಿಕೆಗಳನ್ನು ಈಡೇರಿಸ್ಕೋಬೇಕು ಅಂತ ಇದ್ದೀರಾ ಅದು ಖಂಡಿತವಾಗಿಯೂ ಈಡೇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ವಿಡಿಯೋ ನಿಮಗೇನಾರ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.